ನಮಗೆ ಈ ಆಟಗಾರರು ಬೇಕೇ ಬೇಕು: ಮೆಗಾ ಆಕ್ಷನ್ ಮಾಸ್ಟರ್ ಪ್ಲಾನ್ ಬಿಚ್ಚಿಟ್ಟ RCB ಕೋಚ್. ಬಹುನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ತಯಾರಿ: RCB ಮಾಸ್ಟರ್ ಪ್ಲಾನ್ ಬಗ್ಗೆ ಮಾಹಿತಿ ಬಿಚ್ಚಿಟ್ಟ ಮುಖ್ಯ coach. Royal Challengers Bengaluru coach Andy ಹೇಳಿದ್ದೇನು? ಎರಡು ಸಾವಿರದ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ಎಲ್ಲಾ ತಂಡಗಳೂ ಭರ್ಜರಿ ತಯಾರಿ ಮಾಡಿಕೊಂಡಿವೆ. ಈ ವರ್ಷದ ಕೊನೆಗೆ ಎರಡು ಸಾವಿರದ ಇಪ್ಪತ್ತೈದರ ಮೆಗಾ ಐಪಿಎಲ್ ಆಕ್ಷನ್ ನಡೆಯಲಿದೆ. ಆಕ್ಷನ್ನಲ್ಲಿ ಬಲಿಷ್ಠ ಆಟಗಾರರ ಖರೀದಿ ಮಾಡಲು ಮಾಸ್ಟರ್ ಪ್ಲಾನ್ ಕೂಡ ಮಾಡಿಕೊಳ್ಳಲಾಗಿದೆ. ಇದರ ಮಧ್ಯೆ ಐಪಿಎಲ್ ಆಕ್ಷನ್ಗಾಗಿ ತಾವು ಮಾಡಿಕೊಂಡಿರೋ ಪ್ಲಾನ್ ಬಗ್ಗೆ RCB ಮುಖ್ಯ ಕೋಚ್ Ayndi plaver ಮಾತನಾಡಿದ್ದಾರೆ. ಆಕ್ಷನ್ ಪ್ಲಾನ್ ಬಗ್ಗೆ Ayndi plaver ಏನಂದ್ರು? ಆಕ್ಷನ್ ಬಗ್ಗೆ ನಾನು ಈಗಾಗಲೇ ಮಾತನಾಡುವುದಿಲ್ಲ. ಆದರೆ RCB ಆಟಗಾರರು ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಹೆಚ್ಚು ಪಂದ್ಯಗಳನ್ನ ಆಡುತ್ತಾರೆ. ಈ ಸ್ಟೇಡಿಯಂ ಎಲ್ಲದಕ್ಕಿಂತಲೂ ಭಿನ್ನ. ಹಾಗಾಗಿ ಇಲ್ಲಿ ಆಡೋರಿಗೆ ಸ್ಪೆಷಲ್ ಕ್ವಾಲಿಟಿಗಳು ಇರಬೇಕಿದೆ. ಅದರಲ್ಲೂ ಹೆಚ್ಚು ಕೌಶಲ್ಯ ಹೊಂದಿರೋ ಆಟಗಾರರೇ ಬೇಕು ಎಂದರು. ಸಿಂಪಲ್ಲಾಗಿ ಪೇಸ್ ಬೌಲರ್ಸ್ ಇಟ್ಟುಕೊಂಡರೆ ವರ್ಕೌಟ್ ಆಗಲ್ಲ. ನಿರ್ದಿಷ್ಟ ಪ್ಲಾನ್ ಜೊತೆಗೆ ಕೆಲಸ ಮಾಡುವ ಬೌಲರ್ಸ್ ಬೇಕು. ಬ್ಯಾಟಿಂಗ್ ವಿಚಾರಕ್ಕೆ ಬಂದರೆ ಟೆಂಪೋ ಜೊತೆಗೆ ಪವರ್ ಹಿಟ್ಟರ್ಸ್ ಇರಬೇಕು. ಈ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ. ನಾವು ಪವರ್ ಹಿಟ್ಟರ್ಸ್ ಮತ್ತು ಹೆಚ್ಚು ಕೌಶಲ್ಯ ಇರೋ ಬೌಲರ್ಗಳನ್ನೇ ಖರೀದಿ ಮಾಡುತ್ತೇವೆ ಎಂದರು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.